ಭಾರತೀಯ ಸನಾತನ ಸಂಸ್ಕೃತಿ ಎಂದೂ ಬಿಡುವ ಸಂಸ್ಕೃತಿಯಲ್ಲ, ಉಳಿಸಿಕೊಳ್ಳುವ ಸಂಸ್ಕೃತಿ ಎಂದು ಮಕ್ಕಳಿಗೆ ತಿಳಿಸಿ ದಾಟಿಸುವ ಕಾರ್ಯ ಮಾಡಬೇಕು ಎಂದು ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮೀಜಿಗಳು ನುಡಿದರು. ಅವರು ಶ್ರೀಮನ್ನೆಲೆಮಾವು ಮಠದಲ್ಲಿ ಹಮ್ಮಿಕೊಂಡ ಶ್ರೀ ಮಾಧವಾರ್ಪಣಂ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಒಬ್ಬ ಗುರು ಶಿಕ್ಷಣ ಕೊಡುವ ಜೊತೆಗೆ ತನಗಿಂತ ಮೀರಿದ ವ್ಯಕ್ತಿತ್ವ ರೂಪಿಸುವ ಅಥವಾ ಇನ್ನೊಬ್ಬ ಗುರುವನ್ನು ಸೃಷ್ಟಿ ಮಾಡಬಲ್ಲನು. ಕಲಿಸಿದ ಗುರುಗಳನ್ನು ಗೌರವಿಸುವ ಕಾರ್ಯ ಎಲ್ಲರೂ ಮಾಡಬೇಕು. ಶಿಷ್ಯರ ಏಳ್ಗೆಯನ್ನು ಸದಾ ಬಯಸಿ ಮಾರ್ಗದರ್ಶನ ಮಾಡುವವನೇ ಗುರು ಎಂದರು.
ತತ್ಪ್ರಯುಕ್ತ ಗಣಪತಿ ಭಾಗವತರು ಅಂದರೆ ಯಾರಿಗೂ ಗೊತ್ತಾಗಲಿಕ್ಕಿಲ್ಲ, ಗಣಪತಿ ಭಾಗವತರು ಅಂದರೆ ಯಾರು ಅಂಥೇಳಿ ಕೇಳ್ತಾರೆ. GR ಭಾಗವತರು ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಾಗ್ತದೆ, ಹಾಂ ಹೌದು ಅಂತ ಹೇಳಿ ಅಲ್ವಾ? ಅಷ್ಟು ಪ್ರಸಿದ್ಧಿ ಅವರು. ಅವರು ಇಂಗ್ಲೀಷ್ ಹೇಳ್ಕೊಡೋರಾಗಿದ್ದರಿಂದ ಅವರಿಗೆ GR ಭಾಗವತರು ಅಂತಲೇ ಪ್ರಸಿದ್ಧಿ. ಅವರು ಇಂಗ್ಲೀಷ್ನಲ್ಲೇ ಪ್ರಸಿದ್ಧಿ ಅಲ್ವಾ? ಅವರು ಶಿಕ್ಷಕರು, ಹಲವಾರು ವಿದ್ಯಾರ್ಥಿಗಳ ಜೀವನವನ್ನು ತಿದ್ದಿ ತೀಡಿದವರು. ಶಿಕ್ಷಕರಾದರೆ ಒಂದಾದರೆ ಅದೇ ರೀತಿಯಾಗಿ ತಕ್ಷಕ ಅಂತ ಒಬ್ಬರು ಹೇಳ್ತಾರೆ.
ಪ್ರಸಿದ್ಧ ಗಾಯಕ ಕಲಾವಿದ ಶಶಿಧರ್ ಕೋಟೆ ನಮ್ಮ ಸನಾತನ ಸಂಸ್ಕೃತಿ ಇರುವುದು ಭಕ್ತಿಯಲ್ಲಿ, ಪ್ರೀತಿಯಲ್ಲಿ, ನೀತಿಯಲ್ಲಿ. ಗುರುಗಳ ಭಗವಂತನ ಸನ್ನಿಧಾನ ಬಯಸಿ ಸದ್ಭಾವನೆಯಿಂದ ಬದುಕಬೇಕು. ಸದ್ಗುರುವಿನ ಗುಲಾಮನಾಗುವ ತನಕ ಮುಕ್ತಿ ದೊರೆಯದು ಎಂದರು.
ಭಾರತೀಯ ಸಂಸ್ಕೃತಿಯ ಮೂಲ ಇರುವಂಥದ್ದು, ಸನಾತನ ಸಂಸ್ಕೃತಿ ಮೂಲ ಇರುವಂಥದ್ದು ಪ್ರೀತಿಯಲ್ಲಿ, ಭಕ್ತಿಯಲ್ಲಿ, ನೀತಿಯಲ್ಲಿ ಅಂತ ನಾನು ತಿಳ್ಕೊಂಡೆ ಅಷ್ಟೇ. Irrespective of caste, creed, religion, everything, love all. ಎಲ್ಲರಲ್ಲೂ ಭಗವಂತ ನೆಲೆಸಿರುವಾಗ ನಾವೆಲ್ಲ ಒಂದೇ ಅಲ್ವೇ? ಆದಿ ಗುರುವಿಗೆ ನಮಿಸಿದ್ರು ಅದೇ ಬರುವಂತ ನಮ್ಗೆ ಅದ್ವೈತ ಸಿದ್ಧಾಂತವೇ ಬರುವಂಥದ್ದು. ಜಯ ಜಯ ಶಂಕರ ಹರ ಹರ ಶಂಕರ, ಜಯ ಜಯ ಶಂಕರ ಹರ ಹರ ಶಂಕರ. ಈ ವೈಬ್ರೇಷನ್ ಇಂದ ಬಂದವರು ನಾವೆಲ್ಲ. ಎಲ್ಲರೂ ಒಂದೇ ಭಗವತ್ ಸ್ವರೂಪಿಗಳು. ಎಲ್ಲರನ್ನ ಪ್ರೀತಿಸಿ, ಇದು ವಿಶೇಷವಾದ. ಎರಡನೇದು ಭಕ್ತಿ. ನಾವು ಮಾಡುವ ಎಲ್ಲ ಕೆಲಸದಲ್ಲೂ ಭಕ್ತಿ. ಎಲ್ಲರಲ್ಲೂ ಭಕ್ತಿ ಇದ್ದಾಗ ಅದು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ಜನ್ಮ ಸಾರ್ಥಕ ಅಂತ. ಮೂರನೇದು ನೀತಿ. ನೀತಿ ಇಲ್ಲದಿದ್ದರೆ ಜೀವನ ಇಲ್ಲ. ನಾವು ಎಷ್ಟೇ ಮಾಡಿದ್ರು ನೀತಿ ಜೀವನದಲ್ಲಿ ಬೇಕು. ಈ ಮೂರನ್ನು ಅಳವಡಿಸಿಕೊಂಡು ನಾವೆಲ್ಲ ಸಾಕ್ತಾ ಇದ್ದೀವಿ. ನಾವೆಲ್ಲ ಈಗ ಭಗವಂತನಿಗೆ ಸಮರ್ಪಣೆ, ಅದು ಸದ್ಗುರುಗಳಿಗೆ ಸಮರ್ಪಣೆ. ಪುರಂದರದಾಸರು ಒಂದು ಕಡೆ ಹೇಳ್ತಾರೆ, ಗುರುನಾಗುವ ತನಕ ದೊರೆಯ ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಭಕ್ತಿ. ಗುರುವಿನ ಸದ್ಗುರುವಿನ ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ.
ಆರು ಶಾಸ್ತ್ರಗಳ ಓದಿದರಿಲ್ಲ, ಮುರಾರು ಪುರಾಣ ಮುಗಿಸಿದರಿಲ್ಲ, ಸಾರ ನ್ಯಾಯ ಕಥೆ ಕೇಳಿದರಿಲ್ಲ, ಧೀರನಾಗಿ ತಾ ಪೇಳಿದರಿಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಸನ್ಮಾನ ಸ್ವೀಕರಿಸಿದ ನಿವೃತ್ತ ಮುಖ್ಯಾಧ್ಯಾಪಕ ಜಿಆರ್ ಭಾಗವತ್ ಮಾತನಾಡಿ, ಈ ಸನ್ಮಾನ ಸಾರ್ಥಕ ಮೂಡಿಸಿದೆ ಎಂದರು.
ಮಕ್ಕಳೊಂದಿಗೆ ತಾನು ತನ್ನ ಸಮಾಗಮವನ್ನು ಮಾಡಿಕೊಳ್ಳುವುದಿಲ್ಲ, ಅವನು ಆ ಒಂದು ಪಾಠ ಏನಿದೆಯೋ ಅದು ಸಕ್ಸಸ್ಫುಲ್ ಆಗಲ್ಲ, ಯಶಸ್ವಿನಾಗಲ್ಲ, ಖಂಡಿತಕ್ಕೂ ಆಗಲ್ಲ. ಮಕ್ಕಳೊಂದಿಗೆ ಬೆರೆತು ಅವರ ಆ ಒಂದು ಮನೋಸ್ಥಿತಿಯನ್ನು, ಮನೋಧರ್ಮವನ್ನು ಅಭ್ಯಾಸ ಮಾಡಿ ಅದು ಅವರಿಗೆ ಅಭ್ಯಾಸ ಮನ ಮುಟ್ತು ಅನ್ನುವಂಥ ಒಂದು ತಿಳುವಳಿಕೆಯನ್ನು ಮೂಡಿಸಿಕೊಂಡು ಮಾಡಿದರೆ ಪಾಠ ಚೆನ್ನಾಗಾಗ್ತದೆ, ಖಂಡಿತಕ್ಕೂ ಆಗ್ತದೆ. ಅದರ ಅರ್ಥ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತಲೇ ಅಲ್ಲ, ಆದರೆ ಶಿಕ್ಷಕರಾಗೋದು ಹೀಗೆ ಇದ್ದರೆ ಬಹಳ ಒಳಿತು ಅಂತ ನನ್ನ ಅನಿಸಿಕೆ.
ಮಠದ ಆಡಳಿತ ಮಂಡಳಿ ಅಧ್ಯಕ್ಷ ಜಿಎಂ ಹೆಗಡೆ, ಲಕ್ಷ್ಮೀ ನರಸಿಂಹ ಸಂಸ್ಕೃತಿ ಸಂಪದ ಟ್ರಸ್ಟ್ ಕಾರ್ಯದರ್ಶಿ ವಿನಾಯಕ್ ಭಟ್ ಉಪಸ್ಥಿತರಿದ್ದರು. ಬಳಿಕ ಕಬ್ಬಿನಾಲೆ ವಸಂತ್ ಭಾರದ್ವಾಜ್ ವಿರಚಿತ ವಿ ಉಮಾಕಾಂತ್ ಭಟ್ ಕೆರೆಕೈ ನಿರ್ದೇಶನದ ವಿಶ್ವಾಭಿಗಮನಂ ಯಕ್ಷರೂಪಕವನ್ನು ತುಳಸಿ ಹೆಗಡೆ ಪ್ರಸ್ತುತಗೊಳಿಸಿದಳು. 1 ಗಂಟೆಯ ಅವಧಿಯ ರೂಪಕ ಗೋಕುಲದ ದೃಶ್ಯಗಳನ್ನು ಸೃಷ್ಟಿಸಿ ಪ್ರೇಕ್ಷಕರ ಮನಕ್ಕೆ ತಲುಪುವಲ್ಲಿ ಯಶಸ್ವಿಯಾಯಿತು. ಹಿಮ್ಮೇಳದಲ್ಲಿ ಭಾಗವತರಾಗಿ ಕೊಳಗೆ ಕೇಶವ್ ಹೆಗಡೆ, ಮದ್ದಲೆಯಲ್ಲಿ ಶಂಕರ್ ಭಾಗವತ್, ಚಂಡೆಯಲ್ಲಿ ವಿಘ್ನೇಶ್ವರ್ ಗೌಡ ಸಹಕಾರ ನೀಡಿದರು. ಶ್ರೀ ಮಾಧವಾನಂದ ಭಾರತಿ ಶ್ರೀಗಳು ಪೂರ್ಣರೂಪಕ ನೋಡಿ ಕಲಾವಿದರನ್ನು ಗೌರವಿಸಿದರು.